Good morning friends. ಇವತ್ತು ಕೂಡ ಇಂಗ್ಲೀಷಲ್ಲಿ ಇರುವ ಹೊಸ ಹೊಸ ವರ್ಬ್ಸು, ಅವುಗಳ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ನ ತಿಳಿಯೋಣ. ಅದರ ಜೊತೆಗೆ ಒಂದು ಹೊಸ ವಿಷಯ ಹೇಳ್ತೇನೆ ನೋಡಿ. ಯೂಟ್ಯೂಬು ನನಗೆ ಹೇಳಿದ ವಿಷಯವನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಿನಾಂಕ 6ರಿಂದ ದಿನಾಂಕ 12ರವರೆಗೂ ನನ್ನ ಯೂಟ್ಯೂಬು ಚಾನಲ್ಲು ನೋಡಿದವರು 69.6 ಅಥವಾ 69.6% ಜನ ನೋಡಿದ್ದಾರೆ. ಆದರೆ ಸಬ್ಸ್ಕ್ರೈಬು ಮಾಡಿಲ್ಲ ಅಂತ ನನಗೆ ಯೂಟ್ಯೂಬ್ ಹೇಳ್ತಾ ಇದೆ. Or else I can say about 70% people watch my YouTube channel, but they didn't subscribe my channel. Remaining 30% watch and subscribed and supported to my channel, but 70% have not subscribed, just watch my channel. I request you to subscribe my channel and watch my regular videos without any compromise ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ verb is that know, KNOW know. Know ಅಂದರೆ ಕನ್ನಡದಲ್ಲಿ ಗೊತ್ತು ಅಂತ ಅರ್ಥ ಬರುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ನ್ಯೂ, KNEW ಆಗುತ್ತೆ. ಅಂದರೆ ಗೊತ್ತಿತ್ತು ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ಇದರ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ನೋನ್ ಅಂದರೆ KNOWN ಅಂದರೆ ಅರ್ಥ ಗೊತ್ತಾಗಿದೆ ಅಂತ ಹೇಳೋಕ್ಕಾಗುತ್ತೆ. Next verb is that lay, LAY lay ಅಂದರೆ ಇಡುವಂತಾಗುತ್ತೆ ಅಥವಾ ಹಾಕುವಂತನೂ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಲೇಡ್ ಅನ್ಬೇಕು. LAID laid ಅಂದರೆ ಹಾಕಿತು ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಅಲ್ಲಿ ಮತ್ತೊಮ್ಮೆ ಲೇಡ್ ಅಂತ ಆಗುತ್ತೆ. ಲೇಡ್ ಅಂದರೆ ಹಾಕಿತು ಅಂತ ಆಗುತ್ತೆ. Next verb is that lead ಅಂದರೆ ಕನ್ನಡದಲ್ಲಿ ಮುನ್ನಡೆ ಅಥವಾ ಮುಂದುವರಿಸು ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಲೆಡ್ ಅನ್ಬೇಕು. LED led ಅಂದರೆ ಮುನ್ನಡೆಸಿದ್ರು ಅಂತ ಆಗುತ್ತೆ. ಇಲ್ಲಿ ನಾವು ಮುನ್ನಡೆಸಿದನು ಅನ್ಬೋದು ಅಥವಾ ಮುನ್ನಡೆಸಿದಳು ಅನ್ಬೋದು ಅಥವಾ ಮುನ್ನಡೆಸಿದರು ಅಂತ ಹೇಳ್ಬೋದು ಅಥವಾ ಮುನ್ನಡೆಸಿದ್ರು ಅಂತ ಹೇಳೋಕ್ಕಾಗುತ್ತೆ. ಇದರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಲೆಡ್, LED LED ಅಂದರೆ ಮುನ್ನಡೆಸಿದರು ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ಕೂಡ ನೀವು ಮುನ್ನಡೆಸಿದನು ಅಥವಾ ಮುನ್ನಡೆಸಿದಳು ಅಥವಾ ಮುನ್ನಡೆಸಿತು ಅಥವಾ ಮುನ್ನಡೆಸಿದರು ಅಂತ ಹೇಳಲಿಕ್ಕಾಗುತ್ತೆ. Next verb is that lean, LEAN lean ಅಂದರೆ ನೇರ ಅಥವಾ ತೆಳ್ಳಗೆ ಅಂತ ಅರ್ಥ ಬರುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ leaned, LEANED leaned ಅಂದರೆ ಅರ್ಥ ಬರುತ್ತೆ. ಅಂದರೆ ವಾಳಿತು ಅಂತ ಹೇಳಲಿಕ್ಕಾಗುತ್ತೆ. ಇದು ಪಾಸ್ಟ್ ಟೆನ್ಸಲ್ಲಿದೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಲೀನ್ಡು, ಲೀನ್ಡ್ ಅಂದರೆ ವಾಳಿತು ಅಂತ ಆಗುತ್ತೆ. Again next verb is that ಲೀನ್ ಅಂದರೆ ಕನ್ನಡದಲ್ಲಿ ತೆಳ್ಳಗೆ ಅಥವಾ ನೇರ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಇದೆ, ಪ್ರೆಸೆಂಟ್ ಟೆನ್ಸಲ್ಲಿದೆ. ಇದರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಲೆಂಟ್ ಅಂದರೆ ಬಾಗಿದೆ ಅಂತ ಆಗುತ್ತೆ. ಅಂದರೆ leant forward or leant backward ಅಂದರೆ ಮುಂದೆ ಬಾಗಿದೆ ಅನ್ಬೋದು ಅಥವಾ ಹಿಂದೆ ಬಾಗಿದೆ ಅಂತ ಹೇಳೋಕ್ಕಾಗುತ್ತೆ. ಇದು ಪಾಸ್ಟ್ ಟೆನ್ಸಲ್ಲಿದೆ. ಇದರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಲೆಂಟ್ ಅಂತ ಇದೆ. ಲೆಂಟ್ ಅಂದರೆ ಬಾಗಲ್ಪಟ್ಟಿತು ಅಂತ ಆಗುತ್ತೆ. ಇಲ್ಲಿ ಕೂಡ ನೀವು ಹೇಳ್ಬೋದು leant forward or leant backward ಅಂದರೆ ಹಿಂದೆ ಬಾಗಲ್ಪಟ್ಟಿತ್ತು ಅನ್ಬೋದು ಅಥವಾ ಮುಂದೆ ಬಾಗಲ್ಪಟ್ಟಿತ್ತು ಅಂತ ಹೇಳೋಕ್ಕಾಗುತ್ತೆ. Next verb is that leap. Leap ಅಂದರೆ ನೆಗೆಯುವುದು ಅಥವಾ ಹಾರುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಕೂಡ ಅದೇ ಇದೆ. ಲೀಪ್ ಅನ್ಬೇಕು. ಇಲ್ಲಿ ಅರ್ಥ ಮಾತ್ರ ಬೇರೆ ಆಗುತ್ತೆ. ಲೀಪ್ ಅಂದರೆ ನೆಗೆದರು ಅನ್ಬೋದು ಅಥವಾ ಹಾರಿದ್ರು ಅನ್ಬೋದು. ಎರಡು ಪಾಸ್ಟ್ ಟೆನ್ಸಲ್ಲಿದೆ. ಹಾಗೆ ಮುಂದುವರೆದು ಮತ್ತೊಮ್ಮೆ ಲೀಪ್ ಅಂದರೆ ನಾವು ಪಾಸ್ಟ್ ಪಾರ್ಟಿಸಿಪಲಲ್ಲಿ ನೆಗೆಯಲ್ಪಟ್ಟಿತು ಅಂತ ಹೇಳ್ಬೋದು ಅಥವಾ ಹಾರಲ್ಪಟ್ಟಿತು ಅಂತ ಹೇಳೋಕ್ಕಾಗುತ್ತೆ. Next verb is that learn ಅಂದರೆ ಕಲಿಯುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದು ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಲರ್ನ್ಡು. ಲರ್ನ್ಡು ಅಂದರೆ ಕಲಿತರು ಅಂತಾಗುತ್ತೆ. ಇದು ಇಲ್ಲಿ ಕೂಡ ಕಲಿತನು, ಕಲಿತಳು, ಕಲಿತರು, ಕಲಿಯಿತು ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ಪಾಸ್ಟು ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಮತ್ತೊಮ್ಮೆ ಲರ್ನ್ ಅನ್ಬೇಕು. ಇಲ್ಲಿ ಕೂಡ ಕಲಿಯಲ್ಪಟ್ಟಿತು ಅಂತ ಹೇಳೋಕ್ಕಾಗುತ್ತೆ. Next and last verb is that learn. Learn ಅಂದರೆ ಕಲಿಯುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಲರ್ನ್ಡ್. ಲರ್ನ್ಡ್ ಅಂದರೆ ಕಲಿತು ಅಂತಾಗುತ್ತೆ. ಇಲ್ಲಿ ಕೂಡ ಕಲಿತನು, ಕಲಿತಳು, ಕಲಿತರು, ಕಲಿಯಿತು ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಪಾಸ್ಟು ಪಾರ್ಟಿಸಿಪಲಲ್ಲಿ ಲರ್ನ್ ಅನ್ಬೇಕು. ಆಗ ನಾವು ಹೇಳ್ಬೋದು ಕಲಿಯಲ್ಪಟ್ಟಿದ್ದು ಅಂತ ಹೇಳೋಕ್ಕಾಗುತ್ತೆ. ಇವತ್ತಿಗೆ ಇದು ಸಾಕು. ಮತ್ತೆ ಮತ್ತೆ ಸಿಗೋಣ. ಆ ಕೂಡ ಇಂಗ್ಲೀಷಲ್ಲಿರುವ ಟೆನ್ಸಸ್ಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಹೊಸ ಹೊಸ ವರ್ಬನ್ನ ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಅವುಗಳ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡ ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲಾಸ್ಟ್ ಮಾಡಿ. Thank you much.